Guys, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತಿರೋದು. ಗೈಸ್, ಕಾಯಿಗೇನೋ ಬಂದಾಯ್ತು, ಸ್ಪಾಟಲ್ಲಿ ನಿಂತಿದ್ದೀವಿ. ಗೈಸ್, ಇಡೀ ತೋಟನೇ ನಮ್ದು ಗೈಸ್ ಇವತ್ತಿಲ್ಲಿ. ಯಾರೋ ರೋಡ್ ಪಾರ್ಟಿ ಮಾಡ್ತಿದ್ದಾರೆ. ಹೋದ ವಾರ ಸಂತೆಯಲ್ಲಿ ನಾವು ಹಾಕಿದ ಕಾಯಿ ಅಷ್ಟು ಕ್ವಾಲಿಟಿ ಇರಲಿಲ್ಲ, ಯಾಕೆಂದ್ರೆ ಹಸಿ ಕಾಯಿಗಳಾಗಿದ್ದು. ಬಟ್ ಈ ವಾರ ಕರೆಕ್ಟಾಗಿ ತಂದೀನಿ. ನೀವು ಇವತ್ತು ಸಂತೆಯಲ್ಲಿ ಅಕ್ಕನ ಹೆಂಗಿರುತ್ತೆ ನೋಡೋಣ ಗೈಸ್. ಆದ್ರೂ ಎಷ್ಟು ಜನ ಜೀವನಕ್ಕೋಸ್ಕರ ಇಲ್ಲಿ ಬದುಕು ಕಟ್ಕೊಂತಾರೆ ಅಂದ್ರೆ.
The bad guy.
Hello, darling.
Hold me close till I get up. Time is barely on our side. I don't wanna waste what's left. The storms we chase are leading us, and love is all we'll ever trust. Yeah, no, I don't wanna waste what's left. And on and on we'll go, through the wastelands, through the highways, till my shadow turns to sun rays. And
Guys, ಕಾಯಿಗೇನೋ ಬಂದಾಯ್ತು, ಸ್ಪಾಟಲ್ಲಿ ನಿಂತಿದ್ದೀವಿ. ಬಟ್ ರೈಟ್ ಜಾಸ್ತಿ ಆಯಿತು. ತೋರಿಸ್ ದೀಕ್ಷೆ, ಹೆಂಗಿದೆ ಇದು? ನೀರು ಚೆನ್ನಾಗಿದೆ ಇದು.
The next day.
Guys, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಆಗ್ತಿರೋದು ಇದು ಯಾವುದೋ ದಿಕ್ಕು ದೆಸೆ ಇಲ್ದರೆ ಊರಿಗೆ ಬಂದಿದ್ದೀವಿ. ಬೆಳಗಿನ ಜಾವ 4 ಗಂಟೆಗೆ ಎದ್ದು ನೆಬ್ಬರ್ಸ್ಕೊಂಡು ಬಂದರೆ ನಿನ್ನೆ ಕಡೂರು ಹೋಗಿದ್ದು ಲಾಸು. ಅಲ್ಲಿ ಅಪತ್ತ ಕಾಯಿಗಳು ನಮ್ಮ ರೇಟಿಗಂತೂ ಸಿಗಲಿಲ್ಲ. ಇನ್ನು ಅದ್ರ ನೆಕ್ಸ್ಟ್ ಡೇ ಸಕ್ಕರೆಪಟ್ಟಣ ಅಂತ ಬಂದು ಇಲ್ಲೂ ನೋಡಿದ್ರೆ ಇಲ್ಲ. ಅದಕ್ಕೆ ರೈತರ ಹತ್ರನೇ ಡೈರೆಕ್ಟಾಗಿ ಹುಡ್ಕೋಣ ಅಂತ ಇದು ಯಾವುದೋ ಊರೊಳಗೆ ಹೋಗ್ತಾ ಇದೀವಪ್ಪ. ಊರು ಮಾತ್ರ ನೆಕ್ಸ್ಟು ಲೆವೆಲ್ ಇದೆ ಅನ್ಕೊಳ್ಳಿ. ಚಿಂದಿ ಪೀಸಾಗಿದೆ. ಬನ ಬಾ. ನಿನ್ನೆ ದೀಕ್ಷಿ ಫ್ರೆಂಡು ಸಿಪ್ಪೆಕಾಯಿ ಇದೆ ಅಂತ ಹೇಳಿದ್ರು, ನಂಬರ್ ಕೊಟ್ಟಿದ್ರು, ಕಾಂಟ್ಯಾಕ್ಟು ಮಾಡಿದ್ರು. ಬಟ್ ಅವ್ರ ಪ್ರೈಸು ಸ್ವಲ್ಪ ಜಾಸ್ತಿ ಅನಿಸ್ತು, ಕಡಿಮೆ ಕೇಳಿದ್ವು, ಇಲ್ಲ ಅಂದರು. ಇನ್ನೇನು ಆ ಊರ ಸೈಡೇ ಹೋಗ್ತಿದ್ದೀವಿ. ಯಾವ್ದು ಸಕ್ಕರೆಪಟ್ಟಣದ ಹತ್ರ ಇರೋ ಗುಬ್ಬಿಹಳ್ಳಿ ಹತ್ರ. ಊರು ಹೆಂಗಿದೆ ಅಂದರೆ ಇದು ಸ್ವರ್ಗ. ಅಯ್ಯೋ, ಬೆಳಗಿನ ಜಾವಕ್ಕೂ ಮೋಡ ಮುಚ್ಚಿರೋದಕ್ಕೂ ಸಕ್ಕತ್ತಾಗಿ ಕಾಣ್ತದೆ ಅಲ್ಲ ದೀಕ್ಷೆ? ನೆಕ್ಸ್ಟ್ ಲೆವೆಲ್ ಕಾಣ್ತಿದೆ ಗೈಸ್ ಇದು, ನೆಕ್ಸ್ಟ್ ಲೆವೆಲ್.
Guys, ಊರ್ ಮಾತ್ರ ಸೈಕ್ ಇದೆ ಅನ್ಕೊಳ್ಳಿ. ಇಲ್ಲಿ ಬಂದು ನೋಡಿ ಲಾಟ್ ನೋಡುದು, ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು. ಇನ್ನೊಂದ್ ಜಾಗದಲ್ಲಿ ಅವ್ರು ಕುಯ್ಸ್ತಾ ಇದಾರಂತೆ, ಅವ್ರದ್ದು ರಿಲೇಷನ್. ಅಲ್ಲಿಗೆ ಬೇಕಾದ್ರೆ ಬನ್ನಿ, ಇಲ್ಲೇ ಇರ್ತೀವಿ, ಇಲ್ಲೂ ನೋಡಿ ಕಾಯಿ ಅಂತ ಹೇಳಿದ್ರು. ನನಗೆ ಇನ್ನೇನ್ ಮಾಡೋದು, ನೋಡೋಣ ಅಲ್ಲಿಗೆ ಹೋಗೋಣ ಅಂತ ಹೇಳಿದ್ರು. ಸ್ವಲ್ಪ ಕಡಿಮೆ ಹೇಳಿದ್ರು ಪ್ರೈಸ್ ಸಿಪ್ಪೆ ಕಾಯಿಗಳು. ಇವಾಗ ಅಲ್ಲಿಗೆ ಹೋಗೋಣ, ಏನಾಗುತ್ತೆ.
1 hour later.
200 metre ಒಳಗೆ ಮಚ್ಚ ಗಾಡಿಗಳು ಕಾಣ್ತವೆ ನೋಡಿ ಅಂತ ಹೇಳಿದ್ರು. ಕುಯ್ತವ್ರ ಮರಗಿರದಲ್ಲಿದಾರೆ ನೋಡು. ಓ, ಇವು ಇದೆಲ್ಲ ಕುಯ್ದಿರೋದು ದೀಕ್ಷಿದು ಆಲ್ರೆಡಿ. ಗಾಯ್ಸ್, ಇಲ್ಲೇ ಎಲ್ಲೋ ಒಂದ್ 200 ಮೀಟರ್ ಒಳಗ್ ಬನ್ನಿ ದೇವಸ್ಥಾನ ರೋಡಲ್ಲಿ ಅಂತ ಹೇಳಿದ್ರು. ಹುಡುಕ್ತಾ ಇದೀವಿ, ಹುಡುಕ್ತಾ ಇದೀವಿ, ಸಿಗ್ತಿಲ್ಲ. ಬಟ್ ಇದಲ್ಲ ದಿಕ್ಕು. ಇಲ್ಲೆಲ್ಲ ಎಷ್ಟ್ ಸಣ್ಣ ಸಣ್ಣ ಮರದಲ್ಲಿ ಕಾಯಿ ಬಿಟ್ಟಿದೆ ಅಂದ್ರೆ ಇಲ್ಲಿ. ಅದಕ್ಕೆ ಬಂತು ತಾನು. ಅಲ್ಲೂ ಕುಯ್ದು ನೋಡಿ ಲಾಟ್ ಲಾಟು.
A few moments later.
ಅವ್ರು ಹೇಳಿರೋ ಲೊಕೇಶನ್ನೇ ಬೇರೆ, ನಾವು ತಿರುಗ್ತಿರೋ ಲೊಕೇಶನ್ ಬೇರೆ. ಊರೊಳಗೆ 10 ಕಿಲೋಮೀಟರ್ ಸುತ್ತಾಡಿದೀವಿ ಅನ್ಕೊಳ್ಳಿ. ಕೊನೆ ಲಾಸ್ಟಿಗೆ ಊರವ್ರ ಹತ್ರನೇ ಫೋನ್ ಕೊಡ್ಸಿ ಮಾತಾಡಿದಕ್ಕೆ ಇದೆಲ್ಲ ಲೊಕೇಶನ್, ನೀವು ಇನ್ನು ಅಲ್ಲಿ ಹೋಗ್ಬೇಕು ಅಂತ ಹೇಳ್ತಿದ್ದಾರೆ. ಇವಾಗ ಹೋಗ್ತಾ ಇದೀವಿ. ನಮ್ಗೆಲ್ಲ ಕತೆ ಎಲ್ಲ ಜೀವನ ಆಗಿತ್ತು ಬನ್ನಿ ಇವತ್ತು.
A few minutes later.
Guys, ಇಡೀ ತೋಟನೇ ನಮ್ದು ಗೈಸ್ ಇವತ್ತಿಲ್ಲಿ. ಪ್ರಾಬ್ಲಮ್ ಏನು ಅಂದರೆ, ನಮಗೆ ಕಾಯಿ ನಾವೆಲ್ಲ ಫಸ್ಟ್ ಟೈಮ್ ಬಂದಾಗ ಇವು ಒಳಗೆ ಬಲ್ತಿರ್ತು, ಬಲ್ತಿರೋ ಕಾಯಿನೇ ಕುಯ್ಸಿರೋದು. ಬಟ್ ಆದರೂ ಏನು ಮಾಡೋದು ದೀಕ್ಷಿ, ಕಾಯಿಗಳೆಲ್ಲ ಕಡೆ ಹಾಕಿದ್ದಾರೆ, ಲಾಟ್ ಹಾಕಿದ್ದಾರೆ. ಈಗ ಜಸ್ಟು ಕುಯ್ಸಿರೋದು ಇವತ್ತು, ಇವತ್ತು ಕುಯ್ಸಿ ಇದು ಮಾಡಿರೋದು. ಎಲ್ಲ ಬಲ್ತಿರೋ ಕಾಯಿಗಳೇ. ಬಟ್ ನಮಗೆ ಸೈಜು ಸುಲ್ದಾಗ ಏನು ಆಗುತ್ತೆ ಏನು ಅಂತ ಗೊತ್ತಾಗ್ತಿಲ್ಲ, ತಲೆ ಕೆಟ್ಟು ಹೋಗ್ತಿದೆ. ಎಲ್ಲ ಕಡೆ ಕುಯ್ಸ್ಬಿಟ್ಟಿದ್ದಾರೆ. ನಾವೇ ಎರ್ಕೋಬೇಕು, ನಾವೇ ಗಾಡಿ ಲೋಡ್ ಮಾಡ್ಕೋಬೇಕು. ಏನು ಮಾಡೋದು ಗೈಸ್ ಗೊತ್ತಾಗ್ತಿಲ್ಲ ಗೈಸ್. ಈಗ ಒಳಗೆ ಹಸಿ ಕಾಯಿಗಳಿದ್ರೆ ಭಾರಿ ಹಿಂಸೆ ಅಂತ ತಿಳ್ಕೊಳ್ಳಿ, ಅದೇ ಪ್ರಾಬ್ಲಮ್ಮು. ನೋಡೋಣ, ಮಾತಾಡ್ತೀನಿ. ಕಾಯಿ ಏನೋ ಚೆನ್ನಾಗಿ ಕಾಣ್ತಿದ್ದಾವೆ, ಒಳಗೆ ಮಾತ್ರ ಈ ಸೈಜ್ ಬಂದರೆ ಏನು ಮಾಡೋದು? ಚುಚ್ಚು ನೋಡೋಣ, ನಮ್ಮ ಹತ್ರ ಚುಚ್ಚಿ ನೋಡೋಕೆ ಆ ಥರಗಳು ಯಾವುದೂ ಇಲ್ಲ. ಇವಾಗ ಚುಚ್ಚು ನೋಡ್ತಾನೆ ನೋಡಿ ಕಾಯಿ ಹೆಂಗಿದೆ ಸೈಜು ಅಂತ ಇಲ್ಲಿ ಇವನೇ ಹೇಳ್ತಾನೆ. ಹೆಂಗ
ಅಯ್ಯೋ ತಿರುಗ್ತೀಯಾನೆ. ಈಗ ಹೊಯ್ತಾನೆ ನೋಡಿ ಈಗ. ಗೈಸ್, ಕಾಯಿ ನೋಡುವ ಟೆಕ್ನಿಕ್ ಇದು. ತಮ್ಮನೇಲಿ ಇದೆ ಹಾಕ್ತೀನಿ ಗೈಸ್. ನೀವೆಲ್ಲ ಕಾಯಿ ತರಕ್ಕೆ ಹೋದ್ರೆ ಇರೋ ದೀಕ್ಷೆ ತೋರಿಸ್ ದೀಕ್ಷೆ. ತಮ್ಮನೇಲಿ ಒಂದು ಫೋಟೋ ತೆಗಿತೀನಿ. ಚುಚ್ಚು.
ಕಾಯಿ ದೊಡ್ಡದಿದೆ ಅಂತ ಸೈಜ್ ನೋಡೋಕ್ಕೆ ಹಿಂಗಿದೆಯಲ್ಲ, ಇದು ಹಿಂಗೆ ಚುಚ್ಚಬೇಕು. ಇಷ್ಟಿದೆ ಇದ್ರ ಸಿಪ್ಪೆ, ಈ ಸೈಜು. ಒಳಗೆ ಇನ್ಯಾವ ಸೈಜ್ ಇರುತ್ತೆ ಕಾಯಿ ನೋಡಬೇಕು. ಅವರಂತೂ ಕಡಿಮೆ ಕೊಡೋಕ್ಕೆ ಒಪ್ತಾನೆ ಇಲ್ಲ. ಕೇಳಿ ಕೇಳಿ ಸಾಕಾಗೋಯ್ತು. ಇನ್ನೇನು ಮಾಡೋದಂತ ವಾಪಸ್ ರಿಟರ್ನ್. ನಿನ್ನೆ ಸಂತೆ ಇತ್ತು, ಕಡೂರು ಸಂತೆ, ಅಲ್ಲೂ ತಗೊಂಡಿಲ್ಲ. ಇವತ್ತು ಸಗರೆಪಟ್ಟಣದಲ್ಲಿ ನೋಡೋಣ ಅಂತ ಬಂದು ಅಲ್ಲೂ ಆಗ್ಲಿಲ್ಲ, ಇಲ್ಲೂ ಆಗ್ಲಿಲ್ಲ. ತಲೆ ತಲೆ ಕೆಟ್ಟು ಹೋಗ್ತದೆ ಗೈಸ್ ಇವತ್ತು.
6.5 hours later.
ಯಾರೋ ರೋಡ್ ನೋಡೋದ ಪಾರ್ಟಿ ಮಾಡ್ತೀಯಾರೆ, ಊಟ ಮಾಡ್ತಾ ಇರೋದ ಅದು ರೋಡಲ್ಲಿ ಹತ್ರ ಮಲ್ಕೊಂಡು.
The next day.
Guys, ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳ್ತಾ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಆಗ್ತದೆ. ನಮ್ಮ ಹತ್ರ ಕಾಯಿ ಇದೆ ಕಾಯಿ, ಸಂತೆಗೆ ಹಾಕೋಣಂತ ಕಾಯಿ ತಂದು ಹೋಗ್ತಾ ಇದೀನಿ. ಇವತ್ತು ಬುಧವಾರ ಸಂತೆ. ಇವತ್ತು ಕಾಫಿ ನಾಡು ಚಿಕ್ಕಮಗಳೂರು ಸ್ವಾಗತ. ಹೋಗೋಣ, ಒಂಥರ ಮಜಾ ಇದೆ. ಹೋದ್ ವಾರ ಸಂತೆಲಿ ನಾವು ಹಾಕಿದ ಕಾಯಿ ಅಷ್ಟು ಕ್ವಾಲಿಟಿ ಇರ್ಲಿಲ್ಲ, ಯಾಕೆಂದ್ರೆ ಹಸಿ ಕಾಯಿಗಳಾಗಿದ್ದು. ಬಟ್ ಈ ವಾರ ಕರೆಕ್ಟಾಗಿ ತಂದೀನಿ. ಇವತ್ತು ಸಂತೆಯಲ್ಲಿ ಅಕ್ಕನ ಹೆಂಗಿರುತ್ತೆ ನೋಡೋಣ. ಗೈಸ್, ಹೋದ್ ವಾರ ಇಲ್ಲಿ ಹಾಕೊಂಡಿದ್ದೀನಿ ಆರಾಮಾಗಿ. ಅಲ್ಲಿ ಯಾವನೋ ಬರ್ತಾನೆ, ಇಲ್ಲ ಹಾಕು ಅಂತಾನೆ. ಇಲ್ಲಿ ನನ್ನ ಮಕ್ಕಳು ಜಾಗ ನೋಡ್ರಿ ಹಿಂಗ್ ಬಿಟ್ಟಿರ್ತಾರೆ. ಕರೆಕ್ಟಾಗಿ ಮ್ಯಾನೇಜ್ಮೆಂಟ್ ಇರಲ್ಲ. ಹೇಳಕ್ ಮಾತ್ರ 100 ಜನ 1000 ಬರ್ತಾರೆ ಅಲ್ಲಿ. ಗೈಸ್, ನಮ್ದು ಸಿಂಪಲ್ ಗೈಸ್ ಇದು ಲಾಟು. ಇನ್ನೊಂದು 2-3 ಮೂಟೆ ಬರ್ತದೆ. ಅವಾಗ ಅಕ್ಕನ ಸ್ವಲ್ಪ ಸ್ವಲ್ಪ ಬಲ್ಕಾಗಿ ಕಾಣುತ್ತೆ. ಇವಾಗ ಗಾಡಿನ ಸೈಡಿಗೆ ಹಾಕಬೇಕು. ಬೆಳಿಗ್ಗೆ ಎತ್ತು ಕೂಡ ಓಡ್ ಬಂದಿದ್ದೀನಿ, ಮುಖ ತೊಳೆದು ಗಾಡಿ ಎಲ್ಲ ನೋಡಿ. ಕಾಯ್ಬೇಕಣ್ಣ ನೋಡಿ ಎಷ್ಟು ಅಂತೀರಾ?
ರೈಟ್ ಎಷ್ಟಣ್ಣ ಇದು ಕಾಯಿ?
ಇದು 400 ರೂಪಾಯಿ ಒಂದು ಪೀಸು, ಇದು 200 ರೂಪಾಯಿ. ಇದೊಂದು ಹಾಕೊಡೋಣ ಬನ್ನಿ, ಒಂದು 50 ರೂಪಾಯಿ 60 ರೂಪಾಯಿಗೆ ಹಾಕೊಡೋಣ.
ರೈಟ್ ಭಾರಿ ಕಡಿಮೆ ಇದೆ.
ಕಡಿಮೆ ಏನು ಮಾಡೋದಣ್ಣ, ನಾವು ಬದುಕಬೇಕಲ್ಲಣ್ಣ, ನಾವು ಬೇಗ ಲಕ್ಷಾಧೀಶ್ವರ ಆಗ್ಬೇಕಲ್ಲಣ್ಣ. ಚಿನ್ನದ ರೇಟ್ ಅಣ್ಣ ಕಾಯಿ ಎಷ್ಟು ಬೇಕು?
ಒಂದು 15 ಕೊಡೋಣ.
15. ಹಂಗೆಲ್ಲ ಮುಟ್ಬೇಡಿ ಅಣ್ಣ ನೀವು, ಚಿನ್ನದ್ದು ವ್ಯಾಲ್ಯೂ ಆಗ್ಬಿಡುತ್ತೆ.
ದುಡ್ಡು ಪೇ ಮಾಡ್ತೇನೆ.
ಅಣ್ಣ ಇಲ್ಲೂ ಮಾರ್ಕೆಟಿಂಗ್ ಮಾಡ್ತೀಯೇನೆ ಏನೋ, DL ಅಲ್ಲ, DL ready ಮಾಡ್ತೀಯೇನೆ.
ಅದೇ ಅದು.
ಗೈಸ್, ಆದರೂ ಎಷ್ಟು ಜನ ಜೀವನಕ್ಕೋಸ್ಕರ ಇಲ್ಲಿ ಬದುಕು ಕಟ್ಕೊಂತಾರೆ ಅಂದ್ರೆ.
ಜನ ಕಡಿಮೆ ಗೈಸ್, ಇವತ್ತಿನ ಸಂತೆ ಜನ ಕಡಿಮೆ ನೋಡಿ, ಖಾಲಿ ಖಾಲಿ ಈ ಥರ. ಗೈಸ್, ಕ್ಲೋಸಿಂಗ್ ಟೈಮ್ ವಿಡಿಯೋ ಇವತ್ತು ಮಾಡೋಕ್ಕಾಗಿಲ್ಲ, ಬಟ್ ನಂದು ಇಷ್ಟು ಉಳಿಸ್ಕೊಂಡಿನಿ, ಅಲ್ಲೇ ಹಾಕೊಂಡಿದ್ದು. ದೀಕ್ಷೆ ಲಾಸ್ಟಿಗೆ ಒಂದು ಐಡಿಯಾ ಕೊಟ್ಟು, ಅಣ್ಣ ನೀನು ಇಲ್ಲಿ ಹಾಕೋ ಅಂತ. ನಾನು ಇಲ್ಲಿಗೆ ಬಂದು ಹಾಕೊಂಡಿದ್ದೀನಿ, ಇಲ್ಲಿ ಹೋಗ್ತಿದೆ ಚೆನ್ನಾಗಿ.